ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು ಹಿನ್ನೆಲೆಯಲ್ಲಿ ಇಂದು ಶ್ರೀರಾಮುಲು ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಆ ಘಟನೆಯನ್ನು ಮರುಕಳಿಸದಂತೆ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಅದಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡುವುದಲ್ಲದೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಹೇಳಿದರು. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಕಾರ್ತಿಕ್ ಹಿಂದೆ ಬಾ ಕಾರ್ತಿಕ್.
ಡಾಕ್ಟರ್ನೆಲ್ಲ ಮೂವ್ಮೆಂಟ್ ಮಾಡಿಸಿ ಅವ್ರಿಗೆಲ್ಲ ಕೆಲಸ ಒಳಗೆ ಅಲ್ಲೇ ಇತ್ತು. ಅವತ್ತೆಲ್ಲಿಂದ ನಾನು ಬರಬೇಕಾಯ್ತು. ಅಲ್ಲ, ನಾನೇನು ಹೇಳ್ತೀನಿ, ಆ ಡ್ರಗ್ಸ್ ನಿಲ್ಲಿಸ್ಬಿಡೋದು. ಈಗ ಸಿಜರಿನ್ ಮಾಡಿದ್ರಿ, ನಾರ್ಮಲ್ ಡೆಲಿವರಿ. ಬಬ್ಲೇಶ್ ಬಾಪ. ಎಷ್ಟು ದಿನ ಇದಾಗಿದೆ? ನಿನ್ನೆ ಆಗಿದೆ. ಎಲ್ಲ ಚಲೋ ನೋಡ್ಕೊಂತ ಇದ್ದಾರ? ಚಲೋ ನೋಡ್ಕೊಂತ. ನಿನ್ನ ಹೆಸರೇನು? ಎಲ್ಲಿ ಇರ್ತೀರಿ? ಹಾಂ, ನಾಲ್ಕು ಸಮುದ್ರ ಮಾಡ್ತಾರೆ. ದೇವ್ರ ಒಳ್ಳೇದು. ಅದು ನಾರ್ಮಲ್ ಡೆಲಿವರಿ.
ಈ ಕಡೆ ಎಲ್ಲ ಆ ಕಡೆ ಸೆಕ್ಷನ್ ಇದೆ.
ನಿನ್ನೆ ಆಪರೇಷನ್.
ಏನಪ್ಪ ದೇವರು ಆರಾಮಿದ್ದೀ? ಅಳು ನಿಲ್ಲಿಸಿದ್ರು. ಯಾರ ಮಗು? ಅಮ್ಮ ಮಗಳು ಬಾಮ ಇಲ್ಲಿ ಅಲ್ಲಿಗೆ ಬರ್ತಲ್ಲ. ಇದು ಕೊಡವ ಪಾಪ. ಅವ ಹಂಗೆ ಕೊಡವ, ಹಂಗೆ ಕೊಡಲ್ಲ. ಇದೆಲ್ಲ ಎಲ್ಲ ಏನು ತ್ರಾಸಿಲ್ಲ.
ಸರ್ ನೋಡಿ ಸರ್.
ಎಲ್ಲ ನಿನ್ನೆ ಆಪರೇಷನ್ ಆಗಿರೋದು.
ಆಪರೇಷನ್ ಏನು ಆಪರೇಷನ್? ಟೇಕ್ ಕೇರ್ ಬಾ ಅಮ್ಮ. ನೀನು ಬಾಬಾ, ನೀನು. ಓಕೆ.
ಹುಷಾರು ಹುಷಾರು. ಹಾಂ, ಏನೇನು ಮಾಡಿದ್ದೀರಿ ಡಾಕ್ಟ್ರೇ? ನಿಮ್ಮ ಅನುಭವ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.